ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು pm kisan samman Nidhi ಯೋಜನೆಯ 19ನೇ ಕಂತಿಗೆ ಎಲ್ಲ ದೇಶವು, ಅಂದರೆ ದೇಶದ ಇಡೀ ಎಲ್ಲ ಜನರು ಕಾಯ್ತಾ ಇದ್ದಾರೆ. ಅದಕ್ಕಾಗಿ ಈಗ ಅದರ ಲಿಸ್ಟ್, ಅಂದರೆ ಬೆನಿಫಿಷರಿ ಲಿಸ್ಟನ್ನು ಸರ್ಕಾರ ಬೇಗನೆ ಬಿಡುಗಡೆ ಮಾಡ್ತಾ ಇದೆ. ಅದು ಯಾವಾಗ ಎಂದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇದುವರೆಗೆ ಯಾರ್ಯಾರು ಲೈಕ್ ಕೊಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. 2019ರಲ್ಲಿ ಶುರುವಾದ ಈ pm kisan samman Nidhi ಯೋಜನೆಯು ಕೃಷಿಕನಿಗೆಂದೇ ಮಾಡಲಾದ ಒಂದು ಯೋಜನೆಯಾಗಿದೆ. ಅದರಿಂದ ಸಾಕಷ್ಟು ಕೃಷಿಕರು ತುಂಬ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಅಂದರೆ ಕೃಷಿ ಉತ್ಪನ್ನಗಳನ್ನು, ಅಂದರೆ ಕೃಷಿಗೆ ಬೇಕಾಗುವ ಸಲಕರಣೆಗಳನ್ನು, ಸಣ್ಣ ಪುಟ್ಟ ಸಲಕರಣೆಗಳನ್ನು ಮತ್ತು ಬೀಜೋತ್ಪನ್ನಗಳನ್ನು ಖರೀದಿಸಲುಗೋಸ್ಕರ ಈ ಒಂದು ಹಣವನ್ನು ಕೃಷಿಕರು ಉಪಯೋಗಿಸ್ತಾ ಇದ್ದಾರೆ. ಅಂದರೆ ಸಣ್ಣ ಒಂದು ಎಮೌಂಟ್ ಆದರೂ ಕೂಡ ರೈತನಿಗೆ ಒಂದು ಪ್ರತಿ 4 ತಿಂಗಳಿಗೊಮ್ಮೆ ಒಂದು ಎಮೌಂಟ್ ಬರುವಾಗ ರೈತನಿಗೆ ತುಂಬ ಖುಷಿಯಾಗುತ್ತದೆ. ಅದು ಕೂಡ ಸರ್ಕಾರದ ಕಡೆಯಿಂದ, ಒಂದು ಕೇಂದ್ರ ಸರ್ಕಾರದ ಕಡೆಯಿಂದ ಈ ಯೋಜನೆಯನ್ನು ಆಯೋಜಿಸಿ ಅದು ನೇರ ರೈತನ ಖಾತೆಗೆ ಬಂದು ಸೇರುತ್ತದೆ DBT ಮುಖಾಂತರ. ಆದ್ದರಿಂದ ನೇರ ರೈತನ ಖಾತೆಗೆ ಬಂದು ಯಾವುದೇ ಮಧ್ಯವರ್ತಿಗಳಿಲ್ಲದೆ ಈ ಒಂದು ಯೋಜನೆಯು ಬಂದು, ಯೋಜನೆಯ ಹಣವು ಬಂದು ರೈತನ ಖಾತೆಗೆ ಸೇರುತ್ತದೆ. ಇದರಿಂದಾಗಿ ರೈತನಿಗೆ ಯಾವುದೇ ಗೊಂದಲವಿಲ್ಲದೆ ಈ ಹಣವನ್ನು ರಿಸೀವ್ ಮಾಡಲು ಸಹಾಯಕವಾಗುತ್ತದೆ. ಈ ಯೋಜನೆ ಈಗಾಗಲೇ ತನ್ನ 18 ಕಂತುಗಳನ್ನು ಪೂರೈಸಿ ಈಗ 19ನೇ ಕಂತಿಗೆ ಕಾಲಿಡ್ತಾ ಇದೆ. ಅಂದರೆ ಪ್ರತಿ ಒಂದು ವರ್ಷದಲ್ಲಿ 4 ತಿಂಗಳಿಗೊಮ್ಮೆ, ವರ್ಷದಲ್ಲಿ 3 ಬಾರಿ ಒಂದು 6,000ವನ್ನು ಸರ್ಕಾರ ಬಿಡುಗಡೆ ಮಾಡ್ತಾ ಇತ್ತು ಇದುವರೆ. ಅಂದರೆ 4 ತಿಂಗಳಿಗೊಮ್ಮೆ 2,000ದ ಹಾಗೆ ಪ್ರತಿ ಯಾರ್ಯಾರು ಅರ್ಹರಿದ್ದಾರೆ ಅಂಥ ರೈತರ ಅಕೌಂಟಿಗೆ ಈ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡ್ತಾ ಇದೆ. ಅದು ಕೂಡ ಒಂದೊಂದು ಏರಿಯಾದಲ್ಲಿ ಒಂದೊಂದು ಇವೆಂಟನ್ನು ಇಟ್ಟು, ಅಂದರೆ ಈಗ 18ನೇ ಕಂತಿನ ಹಣ ಅಕ್ಟೋಬರ್ 5ನೇ ತಾರೀಕಿಗೆ ವಾಶಿ ಮಹಾರಾಷ್ಟ್ರದಲ್ಲಿ ಸ್ವತಃ ಮೋದಿಜಿಯವರೇ ಬಂದು ರಿಮೋಟನ್ನು ಒತ್ತಿ ಹಣವನ್ನು ಬಿಡುಗಡೆ ಮಾಡಿದ್ದರು. ಅದೆಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯವಾಗಿದೆ ಅದು. ಇನ್ನು ನೆಕ್ಸ್ಟ್ ಬರೋದು 19ನೇ ಕಂತಿನ ಹಣ. ಈ 19ನೇ ಕಂತಿನ ಹಣವು ಈಗಾಗಲೇ ಡಿಸೆಂಬರ್ 1ರಿಂದಲೇ ಸ್ಟಾರ್ಟ್ ಆಯಿತು. ಅಂದರೆ ಅದರ ಒಂದೊಂದು ಪ್ರೋಸೆಸ್ಸನ್ನು, ಅದರ ಒಂದೊಂದು ಕೆಲಸವನ್ನು ಶುರು ಮಾಡಿದ್ದಾರೆ. ಈಗಾಗಲೇ ಕೃಷಿ ಅಧಿಕಾರಿಗಳು ಮತ್ತು ಕೃಷಿಗೆ ಸಂಬಂಧಿಸಪಟ್ಟ ಎಲ್ಲ ಅಧಿಕಾರಿಗಳು ಈ ಒಂದು pm kisan ಯೋಜನೆಯ ಸಂಪೂರ್ಣ ಹಂತವನ್ನು ಪೂರ್ಣಗೊಳಿಸಲು ಈಗಾಗಲೇ ಸಜ್ಜಾಗಿದೆ. ಅಂದರೆ ಕರೆಕ್ಟಾದ ಒಂದು ಟೈಮಲ್ಲೇ, ಅಂದರೆ ಫೆಬ್ರವರಿ ತಿಂಗಳಲ್ಲೇ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿಕ್ಕೋಸ್ಕರ ಯಾರ್ಯಾರು ಅರ್ಹರಿದ್ದಾರೆ ಅವರ ಅರ್ಹ ಪಟ್ಟಿಯನ್ನು, ಅರ್ಹರ ಅಂದರೆ ಫಲಾನುಭವಿಗಳ ಪಟ್ಟಿಯನ್ನು ರಿಲೀಸ್ ಮಾಡಲು ಸರ್ಕಾರ ಪ್ರಯತ್ನಿಸ್ತಾ ಇದೆ. ಅಂದರೆ ಈ ತಿಂಗಳು ಕೊನೆಯಲ್ಲಿ ಅರ್ಹ ಅಭ್ಯರ್ಥಿಗಳ ಲಿಸ್ಟನ್ನು ಸರ್ಕಾರವು ಬಿಡುಗಡೆ ಮಾಡಲಿದೆ. ಅದು ಕೂಡ 19ನೇ ಕಂತು ಆದ ಕಾರಣ ಈ ವರ್ಷವು 3,000 ಬರುವ, ಈ 19ನೇ ಕಂತಿನಲ್ಲಿ 3,000 ಬರುವ ಚಾನ್ಸಸ್ ಇದೆ ಎಂದು ಎಲ್ಲ ಮೂಲಗಳು ಕೂಡ ತಿಳಿಸ್ತಾನೆ ಇವೆ. ಆದ್ದರಿಂದ ಎಲ್ಲರೂ ಕಾಯಬೇಕಾಗಿದೆ. ಈ ಸಲದ 19ನೇ ಕಂತಿನ ಹಣ ತುಂಬ ಸ್ಪೆಷಲ್ ಆಗಿದೆ. ಆದ್ದರಿಂದ ಒಂದೊಂದು ಒಂದೊಂದು ಟೈಮ್ ಹೋಗ್ತಾ ಇರುವಾಗೆ ಪ್ರತಿಯೊಂದು ಕಂತಿಗೆ ಒಂದೊಂದು ರೂಲ್ಸನ್ನು ಸರ್ಕಾರ ತರ್ತಾನೆ ಇದೆ. ಈ ಸಲ ಕಿಸಾನ್ ಕ್ರೆಡಿಟ್ ಕಾರ್ಡ್ ಬೇಕೇ ಬೇಕೆಂದು, ಅದು ಕೂಡ ಡಿಸೆಂಬರ್ 31ರ ಒಳಗಡೆ ಅದನ್ನು ಎಲ್ಲ ರೈತರು ಮಾಡಿಟ್ಟುಕೊಳ್ಳಬೇಕೆಂದು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆದ್ದರಿಂದ ತುಂಬ ರೈತರು ಈಗಾಗಲೇ ಮಾಡಿದ್ದಾರೆ, ಇನ್ನೂ ಕೂಡ ಮಾಡಲಿಕ್ಕೆ ಬಾಕಿ ಇದ್ದಾರೆ. ಅಂಥವರು ಕೂಡ ಆದಷ್ಟು ಬೇಗನೆ ಈ ಒಂದು ಕಿಸಾನ್ ಕಾರ್ಡನ್ನು ನೀವು ಮಾಡಲೇಬೇಕು. ಸರ್ಕಾರವು ಈಗಾಗಲೇ eKYCಯನ್ನು ಕಡ್ಡಾಯಗೊಳಿಸಿದೆ. ಅದನ್ನು ಕೂಡ ಎಲ್ಲ ರೈತರು ಮಾಡಬೇಕು. ಆದ್ದರಿಂದ ನೀವು ಹತ್ತಿರದ CSC ಸೆಂಟ್ರಿಗೋ ಅಥವಾ ಇನ್ನಿತರ ಯಾವುದಾದರೂ ಆನ್ಲೈನ್ ಸೆಂಟ್ರಿಗೆ ಹೋಗಿ ನೀವು ಇದನ್ನು ಮಾಡಿಕೊಳ್ಳಬಹುದು. ಎರಡನೇದು ಬಂದು ನಿಮ್ಮ ಆಧಾರ್ ಕಾರ್ಡನ್ನು ಬ್ಯಾಂಕ್ನಲ್ಲಿ ಲಿಂಕ್ ಮಾಡಿರಬೇಕು, ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಿರಬೇಕು. ಅದನ್ನು ಕೂಡ ಆದಷ್ಟು ಬೇಗನೆ ಮಾಡಿ. ಮತ್ತು ನಿಮ್ಮ ಜಮೀನಿನ ಸ್ಟೇಟಸನ್ನು ಚೆಕ್ ಮಾಡಿ. ಮತ್ತು ನಿಮ್ಮ ಜಮೀನು ಯಾವ ಥರ ಇದೆ ಅಂದರೆ ನಿಮಗೆ ಯಾವ ಥರ ಈ ಜಮೀನು ಬಂತು, 2019ರ ಮೊದಲು ಯಾರ ಕೈಯಲ್ಲಿತ್ತು, ನಂತರ ಯಾರ ಕೈಗೆ ಬಂತು, ಅದರ ಬಗ್ಗೆ ನೀವು ಸಂಪೂರ್ಣವಾದ ಡೀಟೇಲ್ಸನ್ನು ಇಲ್ಲಿ ಕೊಡಬೇಕಾಗುತ್ತದೆ. ಅದನ್ನು ಕೂಡ ನೀವು ಮಾಡಿ. ನಂತರ ನಿಮ್ಮ ಹೆಸರನ್ನೊಮ್ಮೆ ಚೆಕ್ ಮಾಡಿಕೊಳ್ಳಿ. ಹೆಸರಿನಲ್ಲಿ ಏನಾದರೂ ಡಿಫರೆನ್ಸ್ ಇದೆಯಾ ಅಂದರೆ ಇನಿಷಿಯಲ್ ಇರ್ಬೋದು ಅಥವಾ ಹೆಸರು ಒಬ್ಬೊಬ್ಬರಿಗೆ ಎರಡೆರಡು ಹೆಸರಿರ್ತದೆ, ಅದು ಕೂಡ ನೋಡಿಕೊಳ್ಳಿ. ಅಂದರೆ ಆಧಾರ್ ಕಾರ್ಡ್ನಲ್ಲಿ ಒಂದು ಹೆಸರು, ಇಲ್ಲಿ ಕೊಟ್ಟಿದ್ದು ಒಂದು ಹೆಸರಾದರೆ ನಿಮಗೆ ಕರೆಕ್ಟಾದ ಸಮಯಕ್ಕೆ ಈ ಹಣವು ನಿಮ್ಮ ಅಕೌಂಟಿಗೆ ಸೇರಲ್ಲ. ಯಾವುದು ಸಣ್ಣ ಸಣ್ಣ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಅವರು ಹೋಲ್ಡ್ ಮಾಡ್ತಾರೆ. ಆದ್ದರಿಂದ ಅದನ್ನು ಕೂಡ ಚೆಕ್ ಮಾಡಿಕೊಳ್ಳಿ. ಮತ್ತು ಫೋನ್ ನಂಬರ್ ಕರೆಕ್ಟಾಗಿರಬೇಕು. ಫೋನ್ ನಂಬರ್ ನೀವು ಅಲ್ಲಿ ಯಾವುದನ್ನು ಮೆನ್ಷನ್ ಮಾಡ್ತೀರಿ ಅದೇ ಫೋನ್ ನಂಬರ್ ನಿಮ್ಮ ಕೈಯಲ್ಲಿ ಇರಬೇಕು. ಅದಕ್ಕೆ OTP ಇನ್ನಿತರ ಮೆಸೇಜಸ್ ಎಲ್ಲ ಬರುತ್ತದೆ. ಆದ್ದರಿಂದ ನೀವು ಆ ಫೋನ್ ನಂಬರನ್ನು ಕೂಡ ಕರೆಕ್ಟಾಗಿ ಕೊಟ್ಟಿರಬೇಕು. ಸಪೋಸ್ ನೀವು ಮೊದಲು ಕೊಟ್ಟ ನಂಬರ್ ನಿಮ್ಮ ಹತ್ರ ಇಲ್ಲ ಒಂದಾದರೆ ಈಗಲೇ ಹೋಗಿ ನೀವು ಹತ್ತಿರದ CSC ಸೆಂಟರಿಗೆ ಹೋಗಿ ನೀವು ಫೋನ್ ನಂಬರನ್ನು ಚೇಂಜ್ ಮಾಡಿಕೊಳ್ಳಬಹುದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಒಂದೇ ಮನೆಯ 2-3 ಜನ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಡಿ, ರಿಜೆಕ್ಟ್ ಆಗ್ತದೆ. ಆದ್ದರಿಂದ ಒಂದೇ ಮನೆಯ ತಂದೆ, ತಾಯಿ, ಮಕ್ಕಳು ಇಂಥವರು ಬೇರೆ ಬೇರೆ ಜಮೀನಿರ್ಬೋದು, ಆದರೂ ಕೂಡ ಒಂದೇ ಮನೆಯ 3-4 ಜನ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಡಿ. ಅದು ರಿಜೆಕ್ಟ್ ಆಗ್ತದೆ. ಮತ್ತು ನಿಮಗೆ ಅಪ್ಲಿಕೇಶನ್ ಕೊಡುವಾಗ ಗೊತ್ತಾಗಲ್ಲ, ಆದರೆ ನೀವು ವೆಯ್ಟ್ ಮಾಡಿ ಲಾಸ್ಟ್ ಟೈಮಲ್ಲಿ ನಿಮಗೆ ಗೊತ್ತಾಗೋದು ಇದು ರಿಜೆಕ್ಟ್ ಆಗಿದೆ ಅಂತ. ಆದರೆ ಸುಮ್ಮನೆ ಯಾಕೆ ಆ ಗೊಂದಲವನ್ನು ನೀವು ತರ್ತಾ ಇದ್ದೀರಿ? ಆದ್ದರಿಂದ ನೀವು ಯಾರು ಒಂದು ಮನೆಯಲ್ಲಿ ಒಬ್ಬರು ಮಾತ್ರ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಿಮಗೆ ಈಗ ನಾವೆಲ್ಲ ಮಾಡಿದ್ದೇವೆ, ನಮ್ಮದೆಲ್ಲ ಓಕೆ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸಿದರೆ ನೀವು ಏನು ಮಾಡಬೇಕಂದ್ರೆ ಒಮ್ಮೆ ಸ್ಟೇಟಸನ್ನು ಕಂಪ್ಲೀಟಾಗಿ ಚೆಕ್ ಮಾಡಿಕೊಳ್ಳಿ. ಅಂದರೆ ಡಿಸೆಂಬರ್ 30ರೊಳಗೆ, ಈ ತಿಂಗಳು 31ರ ಒಳಗಡೆ ಈ ಒಂದು ಬೆನಿಫಿಷಿಯರಿ ಲಿಸ್ಟನ್ನು ಸರ್ಕಾರ ಬಿಡುಗಡೆ ಮಾಡಲಿದೆ. ಯಾರ್ಯಾರು ಅರ್ಹರಿದ್ದಾರೆ 19ನೇ ಕಂತಿಗೆ ಅಂಥವರ ಲಿಸ್ಟನ್ನು ಈ 31ರ ಒಳಗಡೆ ಸರ್ಕಾರ ಬಿಡುಗಡೆ ಮಾಡುತ್ತದೆ. ಅದಕ್ಕಿಂತ ಮೊದಲು ಒಮ್ಮೆ ಸ್ಟೇಟಸನ್ನು ಚೆಕ್ ಮಾಡಿ, ನೀವು ಬೇಕಾದ ಏನಾದರೂ ಲೋಪದೋಷವಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಅಥವಾ CSC ಸೆಂಟರ್ಗೆ ಹೇಳಿ ನೀವು ಅದನ್ನು ಮಾಡಿಕೊಳ್ಳಬಹುದು. ಸಂಬಂಧಪಟ್ಟ ರೇಖೆಗಳನ್ನು ನೀವು ಕೊಟ್ಟು ಅದನ್ನು ಸರಿಪಡಿಸಿಕೊಳ್ಳಬಹುದು. ಈಗ 18ನೇ ಕಂತಿನ ಹಣ ಕೂಡ ಹಾಗೆ ಹೆಚ್ಚಿನ ಜನರಿಗೆ ಅವತ್ತೇ ಬಂತು, ಆದರೆ ಒಂದು ವಾರದಿಂದಲೂ ಬರ್ತಾನೆ ಇತ್ತು. ಮತ್ತು ಕೊನೆಗೆ ಒಂದು 95% ಜನರಿಗೆ ಕೊಟ್ಟಾಯಿತು. ಇನ್ನೂ ಕೂಡ 5% ಜನರಿಗೆ ಇನ್ನೂ ಕೂಡ ಬರಲಿಲ್ಲವಂತೆ. ಅಂಥವರಿಗೆ ಕೂಡ ಈ ಯೋಜನೆಯಲ್ಲಿ ಅಂದರೆ 19ನೇ ಕಂತಿನ ಹಣ ಬರುವಾಗ ಅದು ಮತ್ತು ಇದು ಮೊದಲಿನ 18ನೇ ಕಂತಿನ ಹಣ ಮತ್ತು 19ನೇ ಕಂತಿನ ಹಣ ಒಟ್ಟಿಗೆ ಬರಲು ಸಾಧ್ಯತೆ ಇದೆ. ಆದ್ದರಿಂದ ಅವರು ಕೂಡ ನಿರಾಶರಾಗಬೇಡಿ. ಈ ಒಂದು 19ನೇ ಕಂತಿನಲ್ಲಿ ಎರಡು ಹಣವೂ ಕೂಡ ಒಟ್ಟಿಗೆ ಬರುತ್ತದೆ. ಅದಕ್ಕಿಂತ ಮೊದಲು ನಾನು ಹೇಳೋದಿಷ್ಟೇ, ನೀವೊಂದು ಸ್ಟೇಟಸನ್ನು ಚೆಕ್ ಮಾಡಿ, ನಿಮ್ಮ ಏನಾದರೂ ಲೋಪದೋಷವಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಿ ಮೊದಲು. ಇಲ್ಲದ್ರೆ ನಿಮಗೆ ಏನಾದರೂ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡಿ, ನಾವು ನಿಮಗೆ ಸೊಲ್ಯೂಷನನ್ನು ಕೊಡ್ತೇವೆ. ಆದ್ದರಿಂದ ನೀವು ಕಮೆಂಟ್ ಹೇಗಾದರೂ ಮಾಡಿ, ನಮಗೆ ಏನು ಪ್ರಾಬ್ಲಮ್ ಇದೆ, ಎಷ್ಟು ಸಮಯದಿಂದ ನಿಮಗೆ ಹಣ ಬರಲಿಲ್ಲ, ಅದಕ್ಕೆ ನೀವು ಏನು ಮಾಡಬೇಕು ಅದನ್ನು ನಾನು ಕಂಪ್ಲೀಟಾಗಿ ನಿಮಗೆ ಹೇಳಿಕೊಡುವ. ಆದ್ದರಿಂದ ನೀವು ಕಮೆಂಟ್ ಮಾಡಿ ನಮಗೆ. ನಿಮಗೆಲ್ಲರಿಗೂ 19ನೇ ಕಂತಿನ ಹಣವು 3,000ವೇ ಮಂಜೂರಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು. ಮತ್ತು ನಮ್ಮ ವಿಡಿಯೋಗಳಿಗೆ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾಯಿರಿ ಎನ್ನುತ್ತಾ thank you, bye, see you.